Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋನಲ್ಲಿ ಏನೆಲ್ಲ ವಿಶೇಷತೆ ಇದೆ ಅಂತ ನೋಡ್ಕೊಂಡು ಬನ್ನಿ, ಪೂರ್ತಿಯಾಗಿ ಸ್ಕಿಪ್ ಮಾಡ್ದೇನೆ. ಸೊ ಇವತ್ತು ಗುರುವಾರ ಬೆಳಗ್ಗೆ ಪೂಜೆ ಟೈಮಲ್ಲಿ ಏನೆಲ್ಲ ವಿಶೇಷವಾಗಿ ಪೂಜೆಯನ್ನು ಮಾಡ್ಕೊಂಡಿದ್ದೀನಿ, ಅದರ ಲಾಭಗಳೇನು, ವಿಶೇಷತೆ ಏನು ಅನ್ನೋದನ್ನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇದು ನೋಡ್ತಾ ಇರ್ಬೋದು ನೀವು, ಕುದುರೆ ನಾಲು ನಾಳ ಅಂತ ಏನೋ ಹೇಳ್ತಾರೆ ಅದನ್ನು. ಸೊ ಕೆಲವೊಬ್ಬರು ಲಾಳ ಅಂತ ಕೂಡ ಕರೀತಾರೆ. ಅದನ್ನು ಗುರುವಾರ ದಿನವೇ ಮನೆಗೆ ತಂದುಬಿಟ್ಟು ಅದನ್ನು ಗೋಮೂತ್ರದಿಂದ ಶುಚಿಗೊಳಿಸಿ ಅದನ್ನು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಲಕ್ಷ್ಮಿ ಮುಂದೆ ಇಡಬೇಕು. ಹಾಗೆ ಅದಾಗಿದ ನಂತರ ಒಂದು ಸ್ವಲ್ಪ ಧೂಪ ದೀಪ ಹಾಕಬೇಕು ಅಂತ ಹೇಳಿದರು. ಅದರಿಂದ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಕೆಟ್ಟ ದೃಷ್ಟಿ ದೃಷ್ಟಿ ದೋಷ ಆಗಿರ್ಬೋದು, ಬೇರೆ ಏನೇ ಇದ್ದರೂ ಕೂಡ ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಫೋನಲ್ಲಿ ತುಂಬ ಜನ ಯೂಟ್ಯೂಬಲ್ಲಿ ಅದ್ರ ಬಗ್ಗೆ ತುಂಬ ವಿವರವಾಗಿ ಡೀಟೇಲ್ನ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಏನು ಕೊಡ್ತಾ ಇಲ್ಲ ಇಲ್ಲಿ. ಜಸ್ಟ್ ಅದನ್ನು ಗಂಜಲ ಹಾಕಿ, ಆಕಳ ಗೋಮೂತ್ರ ಹಾಕಿ ನಾನು ತೊಳೆದ್ಬಿಟ್ಟು ಪೂಜೆಯನ್ನು ಮಾಡಿರೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ನಾವು ಮನೆ ಮುಂಬಾಗಿಲಿಗೆ ಕಟ್ಕೋಬೇಕು. ಅದರಿಂದ ತುಂಬ ವಿಶೇಷವಾದಂಥ ಲಾಭಗಳನ್ನು ನಾವು ಪಡೆದುಕೊಳ್ಬೋದು. ಜೊತೆಗೆ ಇದೇನು ಅಂತಂದರೆ, ಕುದುರೆ ಕಾಲಲ್ಲಿ ರೇಸ್ ಕುದುರೆ ಈ ಥರ ಏನಿರುತ್ತಲ್ವ, ಅಂಥ ಕುದುರೆ ಕಾಲಲ್ಲಿ ಕಟ್ಟಿರೋದ್ರಿಂದ ಅದರ ಪವರ್ ಅದರಲ್ಲಿ ಎನರ್ಜೈಸ್ ಆಗಿರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇದೊಂದು ಪ್ಲೇಟಲ್ಲಿ ಒಂದಿಷ್ಟು ಗೋಮತಿ ಗೋಮತಿ ಚಕ್ರವನ್ನು, ಹಾಗೆ ಶಂಕು, ಒಂದಿಷ್ಟು ಕಾಯಿನ್, ಇದೆಲ್ಲದೂ ಕೂಡ ನಾನು ಲಕ್ಷ್ಮಿ ಮುಂದೆ ಇಷ್ಟು ದಿನ ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೆ. ಇವಾಗ ಅದೆಲ್ಲದನ್ನು ತೆಗೆದುಬಿಟ್ಟು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದನ್ನು ನಾನು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೋಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಅದನ್ನು ಕಟ್ಟಿಟ್ಕೊಂಡೆ. ಇವಾಗ ಇದು ಗುರುವಾರ ಪೂಜೆ ಮಾಡಿದ್ದು.
ನೋಡಿ ಫ್ರೆಂಡ್ಸ್, ನಾವು ಇಲ್ಲಿ ಕಟ್ಕೊಂಡಿದ್ದೀವಿ ಬಾಗಿಲಲ್ಲಿ, ಮೇನ್ ಡೋರಲ್ಲಿ.
ಈಗ ಶನಿವಾರದ ದಿನ ಇದನ್ನು ನಾವು ಮುಂಬಾಗಿಲಿಗೆ ಒಳಗಡೆನೆ ನಾವು ಇದನ್ನು ಈ ರೀತಿ ಯು ಶೇಪಲ್ಲಿ ಅದನ್ನು ದಾರ ಕಟ್ಟಿ ಹಾಕ್ಕೊಂಡಿದ್ದೀವಿ.
ಇದು ಮೇನ್ ಡೋರಲ್ಲಿ ಈ ರೀತಿ ಮೇಲ್ಗಡೆ ಹಾಕೊತೀವಿ. ನೀವು ಎಲ್ಲಿ ಜಾಗ ಸಿಗುತ್ತೋ ಅಲ್ಲೇ ಹಾಕ್ಕೊಳ್ಬೋದು.
ಅದಕ್ಕೆ ಪೂಜೆ ಮಾಡುವಾಗ ಒಂಬತ್ತು
ನನಗೆ ಇಲ್ಲಿ ಮೇಲ್ಗಡೆ ಅಲ್ಲೊಂದು ಕಾಯಿ ಇದೆ, ಈ ಲೈಟ್ ಇದೆ, ಜೊತೆಗೆ ಸಿ ಸಿ ಟಿ ವಿ ಇದೆ.
ಕುಂಕುಮ ಅರಿಶಿಣವನ್ನು ಇಟ್ಟು ಪೂಜೆಯನ್ನು ಮಾಡಬೇಕು.
ಸೊ ಹಾಗಾಗಿ ಇನ್ನು
ಸೊ ಇದರಿಂದ ಏನಾಗುತ್ತೆ ಅಂತಂದರೆ, ನಮಗೆ ಮನೆಯೊಳಗಡೆನೆ ಹೊರಗೆ ಒಳಗೆ ಅಡ್ಡಾಡುವಾಗ ನಮ್ಮ ತಲೆ ಮೇಲೇ ಅದು ಇರಬೇಕು ಅಂತ ಹೇಳ್ತಾರೆ.
ಇಲ್ಲಿನೇ ಸರಿ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಇಲ್ಲಿ ಹಾಕ್ಕೊಂಡಿದ್ದೀವಿ. ಮೇನ್ ಡೋರಲ್ಲಿ ಅಂತ ಅಂದರೆ ನೀವು ಎಲ್ಲಿಯಾದರೂ ಒಳಗಡೆ ಹಾಕ್ಕೊಳ್ಳೋದಿದ್ರೆ ಈ ರೀತಿ ಹಾಕ್ಕೊಳ್ಬೋದು.
ಕೆಲವೊಬ್ಬರು ಹೊರ್ಗಡೆನೂ ಹಾಕ್ತಾರೆ, ಕೆಲವೊಬ್ಬರು ಒಳಗಡೆನೂ ಹಾಕ್ತಾರೆ.
ಕೆಲವೊಬ್ಬರು ಹೊರ್ಗಡೆನೂ ಹಾಕ್ಕೊಳ್ತಾರೆ, ಬಟ್ ನನಗೆ ಒಳಗಡೆನೇ ಹಾಕ್ಕೊಳ್ಳೋದು ಸರಿ ಅಂತ ಅನ್ನಿಸ್ತು, ಹಾಗಾಗಿ ಒಳಗಡೆನೇ ಹಾಕ್ಕೊಂಡಿದ್ದೀವಿ.
ಇದರಿಂದ ಶನಿದೇವನ ಒಂದು ಕೆಟ್ಟ ದೃಷ್ಟಿ, ವಕ್ರ ದೃಷ್ಟಿ ಯಾವತ್ತೂ ನಮ್ಮ ಮೇಲೆ, ನಮ್ಮ ಮನೆ ಮೇಲೆ, ನಮ್ಮ ಕುಟುಂಬದ ಮೇಲೆ ಬೀಳೋದಿಲ್ಲ. ಹಾಗೆ ಮಹಾಲಕ್ಷ್ಮಿಯನ್ನು ನಾವು ಬರಮಾಡ್ಕೊಳ್ಳೋದಕ್ಕೆ ಶನಿದೇವ ನಮಗೆ ದಾರಿ ಮಾಡಿ ಕೊಡ್ತಾನೆ ಅಂತ ಹೇಳ್ತಾರೆ.
ನೋಡ್ತಾ ಇರ್ಬೋದು ನೀವು.
ಸೊ ಅದಕ್ಕೋಸ್ಕರ ಇದನ್ನು ಮನೆಯಲ್ಲಿ ಹಾಕ್ಕೊಳ್ಬೋದು.
ಸೊ ತುಂಬ ಸವೆದೋಗಿದೆ ಇಲ್ಲಿ.
ಹಾಗೆ ಪೂರ್ವ ದಿಕ್ಕಲ್ಲಿ ಇರುವಂಥ ಪೂರ್ವ ದಿಕ್ಕಲ್ಲಿ ಇರುವಂಥ ಮನೆಗಳಿಗೆ ಇದರ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಈ ರೀತಿ ಸವೆದಿರೋದು ಇರಬೇಕು. ಸವೆದಿರೋದು ಇದ್ರೇ ತುಂಬ ಬಲ. ಈ ಕಡೆ ಈ ಕಡೆ ಸವೆದಿಲ್ಲ.
ಬಟ್ಟು ನಮ್ಮನೆ ಕೂಡ ಪೂರ್ವ ದಿಕ್ಕಲ್ಲೇ ಇರೋದು.
ಈಗ ಹೆಜ್ಜೆ ಯಾವ ರೀತಿ ಕುದುರೆ ಇಡ್ತಾ ಇರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಆದರೂ ಕೂಡ ಇದು ನಮಗೆ ಇವತ್ತಿನ ದಿನ ನಮ್ಮ ತಮ್ಮ ಗುರುವಾರದ ದಿನ ಇದನ್ನು ತಂದು ಕೊಟ್ಟ.
ಆ ಕುದುರೆ ಒಂದು ಸೈಡು ಹೆಜ್ಜೆ ಚೆನ್ನಾಗಿ ಇಡ್ಬೋದು, ಒಂದು ಸೈಡ್ ಸರಿಯಾಗಿ ಸಿಕ್ಕಿಲ್ಲ ಆ ಟೈಮಲ್ಲಿ ಒಂದು ಕಡೆ ಇಲ್ಲಿ ಫುಲ್ಲು ಸೌದೋಗಿದೆ, ಈ ಕಡೆ ಎಲ್ಲ ಸೌದಿಲ್ಲ.
ಅವನು ಶ್ರೀಶೈಲಕ್ಕೆ ಹೋಗಿರುವಾಗ ಅಲ್ಲಿ ಸಿಕ್ತು ಅಂತೆ, ಅದಕ್ಕೋಸ್ಕರ ತೊಗೊಂಡು ಬಂದು ಕೊಟ್ಟ. ಅದನ್ನು ನಾವು ಈ ರೀತಿ ಪೂಜೆ ಮಾಡಿಕೊಂಡು ಇದನ್ನು ಹಾಕ್ಕೊಂಡಿದ್ದೀವಿ.
ಇದನ್ನು ತೊಳೆದ್ಬಿಟ್ಟು ಗಂಜಲಲ್ಲಿ, ಗೋಮೂತ್ರದಲ್ಲಿ ಸರಿಯಾಗಿ ತೊಳೆದು ಪೂಜೆ ಮಾಡಿ, ಅದಾಗಿದ ನಂತರ ಧೂಪ ದೀಪ ಎಲ್ಲ ಹಾಕಿ ಆಮೇಲೆ ಅದನ್ನು ಲಕ್ಷ್ಮಿ ಮುಂದೆ ಇಟ್ಟು ಎರಡು ದಿನ ಆಗಿದ ನಂತರ ನಾವು ಇದನ್ನು ಇವತ್ತು ಶನಿವಾರ ಆಗಿರೋದ್ರಿಂದ ಇವತ್ತು ಇದನ್ನ ಇಲ್ಲಿ ಹಾಕ್ಕೊಂಡಿದ್ದೀವಿ.
ಸೊ ಪರವಾಗಿಲ್ಲ, ಹಾಕ್ಕೊಂಡ್ರು ಕೂಡ ಅದರ ಎನರ್ಜಿ ಏನಿರುತ್ತೆ, ಅದರ ಲಾಭಗಳೇನಿರುತ್ತೆ ಅದು ನಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಹಾಕ್ಕೊಂಡಿರುವಂಥದ್ದು ಒಳಗಡೆ ಹಾಕ್ಕೊಂಡಿದ್ದೀನಿ. ಹೊರ್ಗಡೆ ಬೇಕಾದರೂ ಕೂಡ ನೀವು ಹಾಕ್ಕೊಳ್ಬೋದು. ಎರಡಕ್ಕೂ ಕೂಡ ಒಂದೇ ಲಾಭಗಳನ್ನು ಅದು ತಂದು ಕೊಡುತ್ತೆ ಅಂತ ಹೇಳ್ತಾರೆ. ತುಂಬಾ ವಿಶೇಷ ಇದೆ.
ಸೊ ಇದರ ಉಪಯೋಗ ಏನೆಲ್ಲ ಇದೆ, ಪಾಸಿಟಿವ್ ಎನರ್ಜಿ ಬರುತ್ತೆ, ಜೊತೆಗೆ ಶನಿ ದೋಷ ಯಾವತ್ತೂ ಕೂಡ
ಇದನ್ನು ತಗೊಳ್ಳುವಾಗ ತುಂಬಾ ನಾವು ಇದ್ರ ಬಗ್ಗೆ ತಿಳಿದುಕೊಂಡು ತರಬೇಕಾಗುತ್ತೆ. ಸೊ ಕೆಲವೊಬ್ರು ಕೆಲವೊಂದು ಥರ ಹೇಳ್ತಾರೆ, ನಮಗೆ ಯಾವುದು ಸರಿ ಅನಿಸುತ್ತೆ ಅದನ್ನು ನಾವು ಮಾಡ್ಕೊಳ್ಬೋದು.
ನಮ್ಮ ಕುಟುಂಬದ ಮೇಲೆ, ನಮ್ಮ ಮನೆ ಮೇಲೆ, ಇದು ಎಲ್ಲಿ ಇರುತ್ತೋ ಆ ಜಾಗದಲ್ಲಿ ಶನಿ ದೋಷ ಉಂಟಾಗಲ್ಲ ಅಂತ ಹೇಳ್ತಾರೆ.
ಸೊ ಈ ಒಂದು ತಂದು ಹಾಕಿ ಈಗ ಒಂದು ವಾರ ಆಯಿತು ನಾವು ಮನೆಗೆ. ಇವತ್ತು ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನಾನು.
ಹಾಗೇನೆ.
ತುಂಬಾ ಒಳ್ಳೆ ಎನರ್ಜಿ ನಮಗೆ ಸಿಕ್ಕಾಗಾಗಿದೆ. ಸೊ ಮತ್ತು ಇಲ್ಲಿ ನಿಮಗೆ ಹೇಳಬೇಕು ಅಂದರೆ, ವೀಳ್ಯದೆಲೆಯನ್ನು ನಾನು ತೊಗೊಂಡ್ಬಿಟ್ಟು ಬೇಬಿ ರಬ್ ಏನು ಸಿಗುತ್ತಲ್ವ ಮಕ್ಕಳಿಗೆ, ಸ್ವಲ್ಪ ಈ ಒಂದು ವಾತಾವರಣ ಏನಿದೆ ಅಲ್ಲ ತುಂಬ ಕೆಟ್ಟದಾಗಿರೋದ್ರಿಂದ, ಸೊಳ್ಳೆ ಕಾಟ ಜೊತೆಗೆ ಮನೆಯಲ್ಲಿ ಮಕ್ಕಳಿಗೆ ಮಳೆ, ಚಳಿ, ಗಾಳಿ ಇದೆಲ್ಲ ಇರೋದ್ರಿಂದ, ವಾತಾವರಣ ಕೆಟ್ಟೋಗಿರೋದ್ರಿಂದ ಮಕ್ಕಳಿಗೆ ಶೀತ, ಕೆಮ್ಮು ಎಲ್ಲ ಆಗಿರೋದ್ರಿಂದ ಮಕ್ಕಳಿಗೆ ಮೆಡಿಸಿನ್ಸ್ ಹಾಕೋದ್ರ ಜೊತೆಗೆ ಈ ರೀತಿ ಹೋಮ್ ರೆಮಿಡಿಯನ್ನು ನಾನು ತುಂಬಾ ಮೇಂಟೈನ್ ಮಾಡ್ತೀನಿ ಮಕ್ಕಳಿಗೆ ಸ್ಪೆಷಲಿ. ಸೊ ಅದರಿಂದ ತುಂಬ ಮಕ್ಕಳಿಗೆ ರಿಲ್ಯಾಕ್ಸ್ ಆಗುತ್ತೆ, ರಿಲೀಫ್ ಸಿಗುತ್ತೆ. ಅದಕ್ಕೋಸ್ಕರ ತುಂಬಾ ಕೆಮ್ತಾ ಇದ್ಲು ನಮ್ಮ ಸಮನ್ವಿ. ಅದಕ್ಕೋಸ್ಕರ ಒಂದಿಷ್ಟು ಎಲೆಯನ್ನು ಈ ರೀತಿ ಎದೆ ಮೇಲ್ಗಡೆ ಸ್ವಲ್ಪ ಅದಕ್ಕೆ ಬೇಬಿ ರಬ್ಬನ್ನು ಅಪ್ಲೈ ಮಾಡಿ ಅದನ್ನು ಈ ರೀತಿ ಹಾಕಿದ್ದೀನಿ. ಅದರಿಂದ ಮಗು ಅದು ಗುಸ್ ಗುಸ್ ಅಂತ ಸ್ವಲ್ಪ ಎದೆನಲ್ಲಿ ಸೌಂಡ್ ಬರ್ತಾ ಇರುತ್ತಲ್ವ, ಅದ್ರ ಜೊತೆ ಮಲ್ಗಕ್ಕೆ ಆಗ್ತಾ ಇದ್ದಿಲ್ಲ, ಅಷ್ಟು ಕೆಮ್ತಾ ಇದ್ಲು ಅವಳು. ಸೊ ಅದಕ್ಕೋಸ್ಕರ ಅದನ್ನು ಹಾಕಿ ಮಲಗಿಸ್ತಾ ಇದ್ದೀನಿ. ಜೊತೆಗೆ ಪಾದಕ್ಕೂ ಕೂಡ ಅಂಗಾಲಿಗೆ ಬೇಬಿ ರಬ್ನ ರಬ್ ಮಾಡಿ ಜೊತೆಗೆ ಸಾಕ್ಸನ್ನ ಹಾಕೋದ್ರಿಂದ ತುಂಬ ಬೇಗನೆ ನಿಮಗೆ ಕೆಮ್ಮು ಕಂಟ್ರೋಲಿಗೆ ಬರುತ್ತೆ. ಅದಕ್ಕೋಸ್ಕರ ಅದನ್ನು ಕೂಡ ಹಾಕಿದ್ದೀನಿ. ಸೊ ಇದಕ್ಕೆ ಇದೇ ಥರ ನಾವು ಕೂಡ ದೊಡ್ಡೋರ್ಗೂ ಕೂಡ ಆ ರೀತಿ ನಮಗೆ ತೊಂದರೆ ಆಗ್ತಾ ಇದೆ, ಕಿರಿಕಿರಿ ಅನ್ನಿಸ್ತಾ ಇದೆ, ಎದೆಯಲ್ಲಿ ನೋವು ಆಗ್ತಾ ಇದೆ ಅಂತ ಅಂದರೆ ನಾವು ಕೂಡ ಅದೇ ರೀತಿ ದೊಡ್ಡೋರ್ದು ಬರುತ್ತಲ್ವ ವಿಕ್ಸ್ ವೇಪರಬ್, ಅದನ್ನು ಅಪ್ಲೈ ಮಾಡಿಕೊಂಡು ನಾವು ಕೂಡ ಹಾಕ್ಕೊಳ್ಬೋದು. ಕಾಲಿಗೂ ಕೂಡ ಅದನ್ನು ಹಚ್ಕೊಂಡು ಸಾಕ್ಸನ್ನು ಹಾಕ್ಕೊಂಡ್ರೆ ಕೆಮ್ಮು ಎರಡೇ ದಿನದಲ್ಲಿ ನಿಮಗೆ ಮಾಯವಾಗೋಗುತ್ತೆ. ರಾತ್ರಿ ಮಲ್ಗಕ್ಕೆ ಆಗಲ್ಲ, ತುಂಬ ತೊಂದರೆ ಕೊಡ್ತಾ ಇದೆ ಅಂದಾಗ ಇದನ್ನು ಖಂಡಿತ ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಕೊಡುತ್ತೆ. ತುಂಬ ಆರಾಮಾಗಿ ನೀವು ನಿದ್ದೆಯನ್ನು ಮಾಡ್ಬೋದು. ಸೊ ಆ ಕಡೆ ನನ್ನ ಮಗನಿಗೂ ಕೂಡ ಅದೇ ರೀತಿ ಆಗಿದೆ, ಯಜಮಾನ್ರು ಅವನಿಗೂ ಕೂಡ ಅದೇ ರೀತಿ ಹಾಕಿದ್ರು. ಇವಾಗ ಅದನ್ನು ನಾನು ನಿಮಗೆ ತೋರಿಸಿಲ್ಲ, ಇದನ್ನು ಮಾತ್ರ ತೋರಿಸಿದೆ. So next day morning Sunday ಇತ್ತು, ಸಂಡೇ ಅಬ್ಯಾಕಸ್ ಎಕ್ಸಾಮ್ ಇತ್ತು. ನಾನು ನಿಮಗೆ ಲಾಸ್ಟ್ ಒಂದೊಂದು ವಿಡಿಯೋನಲ್ಲಿ ಹೇಳಿದ್ದೆ, ಅಬ್ಯಾಕಸ್ದು ಸ್ಟೇಟ್ ಲೆವೆಲ್ ಎಕ್ಸಾಮ್ ಇದೆ, ನನ್ನ ಮಕ್ಕಳನ್ನು ಕೂಡ ಪ್ರಾ ಪಾರ್ಟಿಸಿಪೇಟ್ ಮಾಡಿಸ್ತಾ ಇದ್ದೀನಿ ಅಂತ.
ನಿನಗೋಸ್ಕರ ಮಾಡಿಸಿದಪ್ಪಾಜಿ. ಯಾವ ಹೇಳವು? ಸಾತ್ವಿಕ್ ಬಿ ಎಮ್ ಅಂತ ನೇಮ್ ಇದೆ ಅದಕ್ಕೆ,
ಸೊ ಅದಕ್ಕೋಸ್ಕರ ಇವತ್ತು ಫಸ್ಟು ಅವನು ಅವನು ಕೂಡ
ತೋರ್ಸು.
ಬಲಗೈಲಿ ಸಿಗು, ಬಲಗೈಲಿ ಸಿಗು.
ಎಕ್ಸಾಮ್ಗೆ
ಹಾಂ,
ಕಾಂಪೀಟ್ ಮಾಡುತ್ತಾ ಇರೋದ್ರಿಂದ ಅವನಿಗೋಸ್ಕರ ಅವ್ರ ಪಪ್ಪ
ಇನ್ನೊಂದು ಕಲರ್ ಐತಿ ಮುಂದೆ,
ತೋರ್ಸು, ಪೆನ್ಸಿಲ್ ತೋರ್ಸು.
ಸಾತ್ವಿಕ್ ವಿ ಎಮ್ ಅಂತ ನೇಮನ್ನು ಹಾಕ್ಸ್ಬಿಟ್ಟು ಅದನ್ನು ಅವನಿಗೆ ಅಂತ ಫಸ್ಟ್ ಕೊಡ್ತಾ ಇದ್ದಾರೆ.
ಇನ್ನೊಂದು ಕಲರ್ ಐತಿ. ಬಲಗೆಲೆ ಅಂತ ಹೇಳಕತ್ತೀನಿಲ್ಲ.
ಅವನು ಫುಲ್ ಎಕ್ಸೈಟ್ ಆಗಿ ತುಂಬ ಖುಷಿಯಿಂದ ತಗೊಳ್ತಾ ಇದ್ದಾನೆ.
ಯಾವ್ದು ಬೇಕು ಚಾಯ್ಸ್ ಮಾಡಿ.
ಅವನ ನೇಮ್ ಬೇರೆ ಅದರಲ್ಲಿ ಇರೋದ್ರಿಂದ ತುಂಬ
ಅದು ಗ್ರೀನ್ ಬೇಕಾ?
ಹಾಂ,
ಗ್ರೀನ್ ತಗೋ,
ಖುಷಿಯಾಗಿದ್ದಾನೆ ಅವನು.
ಗ್ರೀನ್ ತಗೋ.
ಕೇಸರಿ.
ಸೊ ಅದರಲ್ಲಿ ನನಗೆ ಗ್ರೀನ್ ಬೇಕು, ಆರೆಂಜ್ ಬೇಕು ಅಂತ ಹುಡ್ಕಾಡ್ಕೊಂಡು ತಗೊಳ್ತಾ ಇದ್ದ.
ಇರಲಿ, ಯಾವುದಾದ್ರೂ ಇರಲಿ. ಹ್ಞೂ, ಕೇಸರಿ ನಂದನ. ಜೈ ಶ್ರೀರಾಮ್. ಹ್ಞೂ, ಜೈ ಶ್ರೀರಾಮ್.
ಫುಲ್ಲು ಎಕ್ಸೈಟ್ ಆಗಿ ರೆಡಿಯಾಗಿ ಕೂತಿದ್ದಾನೆ ಅವನು. ಸೊ ಇದೊಂದು ಅವನಿಗೆ ಖುಷಿಗೋಸ್ಕರ ಇದನ್ನು ಪ್ರೆಸೆಂಟ್ ಮಾಡೋದ್ರಿಂದ ಅವನಿಗೆ ಒಂದು ಖುಷಿ ಇರುತ್ತೆ ಅಲ್ಲ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪಾಗೂ ಕೂಡ ಇಂಥದ್ದೆಲ್ಲ ಮಗನಿಗೋಸ್ಕರ ಮಾಡೋದು ಅಂದರೆ ತುಂಬಾ ಪ್ರೀತಿ, ತುಂಬಾ ಖುಷಿ.
ಆಲ್ the best ಕಂದ, ಚೆನ್ನಾಗಿ ಬರೀ ಎಕ್ಸಾಮ.
ಯಾವ ಪೇರೆಂಟ್ಸ್ಗಾದರೂ ಇರೋದೇ, ನಮ್ಮ ಮನೆಯವ್ರಿಗೂ ಕೂಡ ತುಂಬಾ ಇದೆ ಆ ಥರ.
ವೆರಿ ಗುಡ್. ತೋರಿಸ್ರಿ, ಅಷ್ಟು ಎಷ್ಟಿದಾವ?
ನಾನು ಸುಮ್ಮನೆ ಯಾಕೆ ಅದೆಲ್ಲ ಅಂತ ಅಂತ ಇದ್ದೆ, ಇರಲಿ ಅಂತ ಹೇಳ್ಬಿಟ್ಟು ಅವ್ರು ಮಾಡಿಸಿದ್ದಾರೆ.
ಹತ್ತಿರ್ತಾವ ಈಗ ಬ್ಯಾಡ, ಈಗ ದೂರದ ಸಮಯನಲ್ಲ, ಆಮೇಲೆ ನೋಡಿ ಖಾಲಿದ್ದಾಗ. ನಡಿ ಸಾಕು, ಟೈಮ್.
ಕಂಪಾಸ್ ಬೇಡ, ಎರಡು ಪೆನ್ಸಿಲ್ ಅಷ್ಟೇ ಇಟ್ಕೊಂಬಿಡು. ಹ್ಞೂ ಹಾಂ, ಇನ್ನೂ ಒಂದು ಪೆನ್ಸಿಲ್ ಈಗ ಶಾರ್ಪ್ ಮಾಡ್ಕೊಡ್ತೀನಿ. ಉಳಿದಿರೋವೆಲ್ಲ ಬ್ಯಾಗ್ ಎಲ್ಲ ಹೊರಗಡೆ ಹಾಕಿಬಿಡು. ನಿನ್ನ ಬ್ಯಾಗ್ ತೆಗಿ. ಹ್ಞೂ, ಅಬ್ಯಾಕಸ್ ಬುಕ್ ಇಟ್ಕೋಬಾರ್ದು ಹಾ. ಹ್ಞೂ,
ಒಂದ್ ಸೈಡ್ ಗಾಡಿ ಗಾಡಿ ಕಡೆಗೆ ಇಡಮ್ಮ ನೀಟಾಗಿ.
ನೀಟಾಗಿದ್ರೆ ಏನಾರು ಹೆಂಗ್ ಬೇಕಂದ್ರೆ ಅಲ್ಲಿ ಬಿಸಾಕ್ಬೇಡ್ರಿ.
ನೀಟಾಗಿ ಇಡು, ಹಿಂಗ್ ಲೈನ್ ಇಡ್ರಿ.
ಕಂಪಾಸ್ ಅಲ್ಲ, ಪೆನ್ಸಿಲ್. ಮಾತಾಡಬೇಡ್ರಿ. ಇರ್ಲಿ, ಇಲ್ಲ ನಮ್ಮ ಇರ್ಲಿ ಬಿಡು, ಇರ್ಬೇಕು. ಸೊ ಮಕ್ಕಳಂತೂ ರೆಡಿಯಾಗಿ ಕೂತಿದ್ದಾರೆ. ಎಲ್ಲ ಮಕ್ಕಳು ಬಂದಿದ್ದಾಯಿತು. ಬಂದಿದ್ದ ನಂತರ ಎಲ್ರಿಗೂ ಆಲ್ the best ಹೇಳ್ತು. ಹಾಗೆ ನಾವೆಲ್ಲ ರೆಡಿ ಇದ್ದೀವಿ ಎಕ್ಸಾಮ್ ಬರೆಯೋದಕ್ಕೆ ಅಂತ ಅವರು ಕೂಡ ಫುಲ್ ಎನರ್ಜೆಟಿಕ್ ಆಗಿ ಕೂತಿದ್ದಾರೆ. ಇನ್ನೇನು ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ಝೂಮ್ ಆ್ಯಪ್ ಮುಖಾಂತರನೇ ಇಲ್ಲಿ ಎಕ್ಸಾಮ್ನ ತಗೊಳ್ತಾ ಇರೋದು.
Can be given at five minutes, then three minutes, and last one minute.
Okay.
Five, three, and last one minute. Okay, ma'am. I think no any more.
When can we open the envelope, ma'am?
Yeah, now, ma'am. We'll open it now. They are settling now. Just two minutes. You can open it now, ma'am. You can open it.
Okay.
Sridevi ma'am,
Yes ma'am.
once the competition starts, after five minutes, at uh, you can give uh, the kids should know the timings, know how many minutes are left.
ಹಾಂ ಹಾಂ ಮೇಡಮ್. ಹಾಂ
So at last five minutes, three minutes and one minute, you can give instructions to them. That last five minutes left, three minutes left, like this.
ಹಾಂ ಮೇಡಮ್. ಹಾಂ, sure madam. Okay madam.
You can, uh, Usha ma'am,
Yes, ma'am.
yeah, you can start the envelope and give to the kids, ma'am, paper.
Okay, ma'am.
Okay, okay.
After the competition starts, at last five minutes, three minutes and one minute, you can give the timing instructions to the kids.
Okay, ma'am. For fifteen minutes, ma'am.
Okay, ma'am.
For now, ma'am.
Yeah, ma'am. Once the competition starts, after five minutes, you can give that last five minutes left, then last three minutes, then last one minute.
So ಈ ರೀತಿ ಎಕ್ಸಾಮ್ ಸ್ಟಾರ್ಟ್ ಆಯಿತು. ಮಕ್ಕಳೆಲ್ಲ ಬರೆಯೋದ್ರಲ್ಲಿ ತುಂಬ ಬ್ಯುಸಿ ಇದ್ದಾರೆ. ಅವರು ಆನ್ಲೈನಲ್ಲಿ ಬಂದಿದ್ದ ನಂತರನೇ ನಾವು ಪೇಪರ್ಸ್ನೆಲ್ಲ ಓಪನ್ ಮಾಡಿ ಅವ್ರ ಎದುರುಗಡೆನೇ ಓಪನ್ ಮಾಡಿ ಕೊಟ್ಟಿದ್ದು. ಅದಾಗಿದ್ದ ನಂತರ ಟೆನ್ ಮಿನಿಟ್ಸ್ ಮಾತ್ರ ಟೈಮ್ ಕೊಟ್ಟರು. ಆ ಟೆನ್ ಮಿನಿಟ್ಸಲ್ಲಿ ಇದು ಕಾಂಪಿಟೇಷನ್ ಅಲ್ವಾ, ಎಷ್ಟು ಸಾಧ್ಯವಾಗುತ್ತೆ ಅಷ್ಟನ್ನೇ ಮಾಡಲಿ ಅಂತ ಹೇಳಿದರು. ಸೊ ಹಾಗಾಗಿ ಮಕ್ಕಳು ಎಷ್ಟು ಸಾಧ್ಯವಾಗುತ್ತೆ ಅಷ್ಟನ್ನೇ ಇಲ್ಲಿ ಮಾಡ್ಕೊಳ್ತಾ ಇದ್ದಾರೆ. ಸೊ ರಿಸಲ್ಟ್ ಕೂಡ ಇನ್ನೂ ಫಿಫ್ಟೀನ್ ಡೇಸ್ ಅಂತ ಹೇಳಿದ್ದಾರೆ, ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಈ ಕಡೆ ಇನ್ನೊಂದು ನಮ್ಮ ಥರನೇ ಬೇರೆ ಬ್ರ್ಯಾಂಚ್ ಅವ್ರದ್ದು ಕೂಡ ಇದೆಲ್ಲ. ಸೊ ಅವರು ಕೂಡ ವೀಡಿಯೋಸ್ ಎಲ್ಲ ಶೇರ್ ಮಾಡಿಕೊಂಡ್ರು. ಅದನ್ನು ನಾನು ನಿಮ್ಮ ಜೊತೆ ಇಲ್ಲಿ ಶೇರ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಯಿತು ಅಂತಲೇ ಹೇಳ್ಬೋದು. ಸೊ ಅವ್ರದ್ದು ಕೂಡ ಮಕ್ಕಳು ಸ್ಟ್ರೆಂತ್ ತುಂಬ ಜಾಸ್ತಿ ಇದೆ. ಅವ್ರದ್ದು ಬಂದುಬಿಟ್ಟು ಎರಡು ಮೂರು ಬ್ರ್ಯಾಂಚ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ಎಲ್ಲರೂ ಸೇರಿ ಒಂದೇ ಕಡೆ ಅವರು ಆರ್ಗನೈಸ್ ಮಾಡ್ಕೊಂಡಿದ್ದಾರೆ. ತುಂಬ ಸ್ಟ್ರೆಂತ್ ಜಾಸ್ತಿ ಇದೆ. ಸೊ ಅವ್ರದ್ದು ಕೂಡ ಸ್ಟಾರ್ಟ್ ಆಗಿತ್ತಲ್ವ, ಅವ್ರದ್ದು ಕೂಡ ಹೇಗೆಲ್ಲ ಮಾಡ್ತಾ ಇದ್ದಾರೆ ನೋಡಿ ಮಕ್ಕಳು. ಸೊ ಕಾಂಪಿಟೇಷನ್ ಅಲ್ವಾ, ಅವ್ರದ್ದು ಹೇಗೆ ನಡೀತಾ ಇದೆ, ನಮ್ಮದು ಹೇಗೆ ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಮಗೂ ಒಂದು ಸ್ವಲ್ಪ ಗೊತ್ತಾಯಿತು. ತುಂಬ ಒಳ್ಳೆಯ ಒಂದು ಎಕ್ಸ್ಪೀರಿಯೆನ್ಸ್ ನಾವು ಫೀಲ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಯಾವ ರೀತಿ ಎಕ್ಸಾಮ್ಸ್ ಇರುತ್ತೆ ಅಂತ ಒಂದು ಸಾರಿ ಮಾತ್ರ ನಾನು ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೆ. ಎಲ್ಲ ಮಕ್ಕಳನ್ನು ಬೆಂಗಳೂರಲ್ಲಿ ನ್ಯಾಷ್ನಲ್ ಲೆವೆಲಲ್ಲಿ ಇತ್ತು. ಸೊ ಆ ಟೈಮಲ್ಲಿ ಒಳಗಡೆ ನಮಗೆ ಎಂಟ್ರಿ ಇರಲಿಲ್ಲ. ಅಲ್ಲಿ ಹೇಗೆ ನಡೆಯುತ್ತೆ ಅಂತ ನನಗೆ ಅಷ್ಟೊಂದು ಐಡಿಯಾಸ್ ಇರಲಿಲ್ಲ. ಜಸ್ಟು ಎಕ್ಸಾಮು ಮಕ್ಕಳು ಮಾತ್ರ ಹಾಲ್ ಎಕ್ಸಾಮ್ ಹಾಲಲ್ಲಿ ಹೋಗಿರೋದು. ಜಸ್ಟ್ ನಾವು ಹೊರ್ಗಡೆನೇ ಇದ್ವಿ. ಬಟ್ ಇಲ್ಲಿ ಅಂದರೆ ಎಲ್ಲದು ಕೂಡ ನಮ್ಮ ಕಣ್ಣೆದುರಿಗೇ ಮಕ್ಕಳು ಬರಿತಾ ಇರ್ತಾರೆ. ಅವ್ರಿಗೂ ಕೂಡ ಯಾವುದು ಭಯ ಇರೋದಿಲ್ಲ, ಬೇರೆ ಕಡೆ ಹೋಗಿರೋ ಫೀಲ್ ಇರಲಿಲ್ಲ. ಸೊ ಹಾಗಾಗಿ ಆರಾಮಾಗಿ ನಮ್ಮ ಮಕ್ಕಳು ಮಾಡಿಕೊಂಡ್ರು. ಬಟ್ ಟೈಮಿಂಗ್ಸು ತುಂಬ ಕಡಿಮೆ, ಟೆನ್ ಮಿನಿಟ್ಸ್ ಮಾತ್ರ ಇದ್ದಿದ್ದಕ್ಕೆ ಇನ್ನೂ ಜಾಸ್ತಿ ಬೇಕಿತ್ತು ಅಂತ ಕೆಲವೊಂದು ಮಕ್ಕಳ ಒಂದು ಆಸೆ ಇತ್ತು. ಸೊ ವಾಟೆವರ್ ಎಕ್ಸಾಮ್ ಅಂತೂ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಮಕ್ಕಳೆಲ್ಲ ಖುಷಿ ಖುಷಿಯಿಂದ ಮಾಡ್ಕೊಂಡಿದ್ದಾರೆ. ಈ ರೀತಿ ಆವತ್ತಿನ ದಿನ ಸಂಡೇ ದಿನ ಎಕ್ಸಾಮ್ ಹೇಗಾಗುತ್ತೆ ಹೇಗೆ ಬಿಡುತ್ತೆ ಅಂತ ತುಂಬಾ ನನಗಂತೂ ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಸೊ ಅದೆಲ್ಲ ಆಗಿದ ನಂತರ ಎಲ್ಲ ಪೇಪರ್ಸ್ನು ಕೂಡ ಪ್ಯಾಕ್ ಮಾಡಬೇಕಲ್ವ, ಆವಾಗೇ ನಾವು ಟೆನ್ ಮಿನಿಟ್ಸ್ ಎಕ್ಸಾಮ್ ಎಲ್ಲ ಕಂಪ್ಲೀಟಾಗಿ ಮುಗ್ದಿದ್ದ ನಂತರನೇ ಪ್ಯಾಕ್ ಮಾಡಿಬಿಟ್ವಿ. ಪ್ಯಾಕ್ ಮಾಡಿ ಅದನ್ನು ಮತ್ತೆ ಅವ್ರಿಗೆ ಕಳಿಸ್ಬೇಕಾಗಿತ್ತು. ಸೊ ಅವಾಗೇ ಪ್ಯಾಕ್ ಮಾಡೋದಕ್ಕೆ ಎಲ್ಲ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ವಿ.
ಸೊ ಎಕ್ಸಾಮ್ ಮುಗಿದ ಕೂಡಲೇ ಪೇಪರ್ಸ್ ಎಲ್ಲ ತೊಗೊಂಡು ಈ ರೀತಿ ಪ್ಯಾಕ್ ಮಾಡಿ ಕಳಿಸ್ಬಿಟ್ವಿ. ಸೊ ನನಗೆ ಅಂತೂ ಯಜಮಾನ್ರು ಇಂಥ ವಿಷಯದಲ್ಲಿ ತುಂಬ ಸಪೋರ್ಟ್ ಸಪೋರ್ಟಿವ್ ಆಗಿ ಇರೋದಕ್ಕೆ ಆ ಮೇಡಮು ಪಾಪ ಆನ್ಲೈನಲ್ಲೆಲ್ಲ ನೋಡ್ತಾ ಇದ್ರಲ್ವ, ಅವರೆಲ್ಲ ನಿಜಕ್ಕೂ ಅಪ್ರಿಷಿಯೇಟ್ ಮಾಡಿದರು. ನಮ್ಮ ಯಜಮಾನ್ರಿಗೆ ತುಂಬ thanks ಅಂತ ಹೇಳಿದರು. ಸೊ ಅದೊಂಥರ ಖುಷಿ ಅನ್ನಿಸ್ತು. ನನಗೆ ಏನೇ ಕೆಲಸ ಮಾಡ್ಕೋಬೇಕಂದ್ರೂ ಕೂಡ ನನಗೆ ಬ್ಯಾಕ್ ಸಪೋರ್ಟ್ ಆಗಿ ಇರೋದು ಅಂತಂದರೆ ಯಜಮಾನ್ರು. ಅವ್ರು ಇಲ್ಲದೇ ನನಗೆ ಯಾವುದಕ್ಕೂ ಕೂಡ ಕೈ ಹಾಕಲ್ಲ, ಹಾಗೆ ಅವ್ರು ಇಲ್ಲದೇ ನನಗೆ ಯಾವುದಕ್ಕೂ ಧೈರ್ಯ ಕೂಡ ಬರೋದಿಲ್ಲ. ಅದಕ್ಕೋಸ್ಕರ ಸೊ ನೋಡಿ, ಅವತ್ತಿನ ದಿನವೇ ಜೋಳವನ್ನು ನಾನು ಒಂದು ಸಾರಿ ತೊಳೆದುಬಿಟ್ಟು ಅದನ್ನು ಇದೇ ಫಸ್ಟ್ ಟೈಮ್ ನಾನು ಇದನ್ನು ಮಾಡ್ತಾ ಇರೋದು. ಮೊದಲೆಲ್ಲ ಅಮ್ಮನೇ ಊರಿಂದ ನಮ್ಮ ಅತ್ತೆನೇ ಎಲ್ಲ ಅವರು ಹಿಟ್ಟು ಹಾಕಿಸಿ ಕಳಿಸ್ಬಿಡ್ತಿದ್ರು. ಬಟ್ ಈ ಸಾರಿ ಜೋಳ ಇಲ್ಲೇ ಊರಲ್ಲೇ ತೊಗೊಂಡ್ವಿ. ತೊಗೊಂಡಿದ್ದ ನಂತರ ನಾನು ಮಿಲ್ಗೆ ಹಾಕಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಸಾರಿ ಮೇಲೆ ಎಲ್ಲ ಪೌಡರ್ ಇತ್ತು, ಅದಕ್ಕೆಲ್ಲ ಸ್ವಲ್ಪ ಹುಳ ಆಗಬಾರ್ದು ಅಂತ ಪೌಡ್ರ್ ಹಾಕಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸಾರಿ ಎರಡು ಸಾರಿ ಒಣಗಿಸಿ ಇಟ್ಕೊಂಡ್ರೆ ಆಯಿತು ಅಂತ ಒಂದೆರಡು ದಿನ ಕಂಪ್ಲೀಟಾಗಿ ಒಣಗೋದಕ್ಕೆ ಅಂತ ಇಟ್ಟೆ. ಆದರೂ ಕೂಡ ಬಿಸಿಲು ಜಾಸ್ತಿ ಇದ್ದಿರಲಿಲ್ಲ. ಬಿಸಿಲು ಇಲ್ವಲ್ಲ ಅಂತೇಳಿ ಹಾಗೇ ಒಣಗಿಸಿದ್ರೆ ಆಯಿತು ಅಂತ ಒಣಗಿಸಿದ್ದು. ಅದನ್ನು ಆಮೇಲೆ ಒಂದು ದೊಡ್ಡ ಡಬ್ಬ ಇರುತ್ತಲ್ವ, ಸಿಲ್ವರ್ ಡಬ್ಬ, ಆ ಡಬ್ಬದಲ್ಲಿ ಹಾಕಿ ಟೈಟಾಗಿ ಮುಚ್ಚಿಟ್ಬಿಟ್ಟಿದ್ದೀನಿ. ಮುಚ್ಚಿಟ್ಟಿರೋದ್ರಿಂದ ನೋಡಿ ಯಾವ ರೀತಿ ಹಾಳಾಗೋಗಿದೆ ಜೋಳ ಎಲ್ಲದೂ ಕೂಡ. ನನಗಂತೂ ಈ ಥರ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ಗೊತ್ತಿಲ್ಲದೆ ಏನೋ ಕೆಲಸ ಮಾಡೋಕ್ಕೋಗಿ ಎಲ್ಲ ಎಡವಟ್ಟಾಗಿ ಈ ಥರ ಆಗೋಗ್ಬಿಟ್ಟಿದೆ ನೋಡಿ. ಸೊ ಇದನ್ನೆಲ್ಲ ಯಾಕೆ ತೋರಿಸ್ತಾ ಇದ್ದೀನಿ ಅಂತಂದರೆ, ನನ್ನ ಥರ ಏನು ಗೊತ್ತಿಲ್ಲದೆ ಇರೋರಿಗೆ ಇವೆಲ್ಲ ಒಂದಿಷ್ಟು ಅನುಭವ ಆಗಿರುತ್ತಲ್ವ, ಅದಕ್ಕೋಸ್ಕರ ಶೇರ್ ಮಾಡ್ಕೊಳ್ಳೋದ್ರಿಂದ ಅವ್ರಿಗೂ ಕೂಡ ಗೊತ್ತಾಗುತ್ತೆ, ಈ ಥರ ಮಾಡ್ಕೋಬಾರ್ದು ಅಂತ ಹೇಳ್ಬಿಟ್ಟು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿ, ಒಂದು ಸೇರಲ್ಲ ಎರಡು ಸೇರಲ್ಲ, ತುಂಬ ಐದರಿಂದ ಆರು ಸೇರೇನೋ ಇತ್ತು. ಆ್ಯಕ್ಚುಲಿ ನಮ್ಮ ಮನೇಲಿ ಜಾಸ್ತಿನೇ ಬೇಕು, ಅದಕ್ಕಾಗಿ ಒಂದೇ ಸರಿಗೆ ಹಾಕ್ಸ್ಕೊಂಬಂದುಬಿಟ್ರೆ ಆಯಿತು ಅಂದ್ಕೊಂಡು ಇವತ್ತು ಅದನ್ನು ಸ್ವಲ್ಪ ಕ್ಲೀನ್ ಮಾಡಿದರೆ ಆಯಿತು. ಅದರಲ್ಲಿ ಸ್ವಲ್ಪ ಹರಳು ಅದೆಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಬೇಕು ಅಂತ ನಾನು ಅಂದ್ಕೊಂಡು ತೆಗೆದೆ. ತೆಗೆದುಬಿಟ್ರೆ ಇದೆಲ್ಲ ನೋಡಿ ಏನು ಮಾಡಲಪ್ಪ ಇಷ್ಟೆಲ್ಲ ಅಂತಂದು ಗಾಬರಿ ಆಗೋಯಿತು. ಸೊ ಏನೂ ಕ್ಲೀನ್ ಮಾಡೋಕ್ಕೂ ಇಲ್ಲ, ಏನೂ ಇಲ್ಲ, ಎಲ್ಲ ಫುಲ್ಲು ಬೂಸ್ಟ್ ಬಂದುಬಿಟ್ಟಿದೆ ಒಳಗಡೆ, ಎಲ್ಲ ಗಂಟು ಗಂಟಾಗಿ ಬೂಸ್ಟ್ ಬಂದಿದೆ. ಸೊ ಅದಕ್ಕೆ ಅಮ್ಮಗೆ ಫೋನ್ ಮಾಡಿ ಕೇಳಿದೆ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು, ಇಲ್ಲ ಮತ್ತೆ ಇನ್ನೊಂದು ಸರಿ ತೊಳೆದು ಸರಿಯಾಗಿ ಬಿಸಿಲಲ್ಲಿ ಒಣಗಿಸಿದ್ರೆ ಏನೂ ಆಗೋದಿಲ್ಲ, ಮೇಲೆ ಮಾತ್ರ ಆಗಿರುತ್ತೆ ಆ ರೀತಿ ಅಂತ ಹೇಳಿದ್ರು. ಸೊ ಏನು ಮಾಡಬೇಕೋ ಏನೋ ಗೊತ್ತಿಲ್ಲ, ಅದಕ್ಕಾಗಿ ಅಮ್ಮ ಮತ್ತೆ ಊರಿಗೆ ಕಳಿಸ್ಬಿಡು, ನಾನು ಅಲ್ಲೇ ಕ್ಲೀನ್ ಮಾಡಿ ಮತ್ತೆ ಇನ್ನೊಂದು ಸರಿ ನೋಡ್ತೀನಿ ಅಂತ ಹೇಳಿದರು. ಅದಕ್ಕಾಗಿ ಕಳಿಸ್ಬಿಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಈ ಥರ ಎಡವಟ್ಟು ಆಗ್ತಾ ಇರುತ್ತೆ <laughs> ಫಸ್ಟ್ ಟೈಮ್ ಏನಾದರೂ ಮಾಡೋದಕ್ಕೆ ಹೋದರೆ. ತುಂಬ ಬೇಜಾರಾಗೋಯ್ತು. ಒಂದು ಸೇರಲ್ಲ ಎರಡು ಸೇರಲ್ಲ, ಎಷ್ಟು ಕಾಸ್ಟ್ಲಿ ಇದೆ ಅದರಲ್ಲೂ ಕೂಡ ತುಂಬ ಬೇಜಾರಾಯಿತು. ಅದು ಎಷ್ಟೇ ಇರಲಿ ಕಾಸ್ಟ್ಲಿ ಏನೋ ಆದರೂ ಕೂಡ ಅದ್ರ ಬೆಲೆ ಗೊತ್ತಿರೋರಿಗೆ ಗೊತ್ತು. ಇದನ್ನು ಬೆಳೆಯೋದಕ್ಕೆ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿರ್ತಾರೆ ರೈತರು. ಅದನ್ನು ಈ ರೀತಿ ಹಾಳು ಮಾಡಿದಾಗ ಎಷ್ಟು ಬೇಜಾರಾಗ್ಬಿಡುತ್ತೆ ಅಲ್ವಾ. ಸೊ ನೋಡಬೇಕು ಅಮ್ಮ ಏನು ಮಾಡ್ತಾರಂತ. ತೊಳೆದು ಹಾಕಿದರೆ ಸರಿ ಹೋಗುತ್ತೆ ಅಂತ ಹೇಳಿದ್ದಾರೆ. ನೋಡಿ ಕೈಗೆಲ್ಲ ಹೇಗೆ ಹತ್ಕೊಂಡು ಬರ್ತಾ ಇದೆ ಅದೆಲ್ಲ ಡಸ್ಟು ಥರ ಮೇಲೆ ಇದೆಲ್ಲದು ಕೂಡ.
ಸೊ ಇವತ್ತಿನ ದಿನ ಅಂತೂ ಸಂಡೇ. ಒಟ್ಟಿನಲ್ಲಿ ಇವತ್ತಿನ ವಿಡಿಯೋ ಬಂದುಬಿಟ್ಟು ಒಂದೇ ದಿನದ್ದಂತ ಹೇಳೋದಕ್ಕಾಗಲ್ಲ. ನಾನು ಗುರುವಾರ ಪೂಜೆ ಮಾಡಿರೋದು, ಆಮೇಲೆ ಶನಿವಾರ ಅದನ್ನು ನಾವು ಬಾಗಿಲಿಗೆ ನೇತಾಕಿರೋದು ಕುದುರೆ ನಾ ನಾಲನ್ನು. ಅದ್ರ ಜೊತೆಗೆ ಸುಮ್ಮನೆ ಅಲ್ಲೊಂದು ಇಲ್ಲೊಂದು ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಒಂದೇ ದಿನದ ಲಾಗ್ನ ನನಗೆ ಶೇರ್ ಮಾಡ್ಕೊಳ್ಳೋಕೆ ಆಗದೇ ಇರೋ ಕಾರಣಕ್ಕೆ ಒಟ್ಟಿನಲ್ಲಿ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಆಗಿರಬೇಕು, ಜೊತೆಗೆ ಒಂದು ವಿಶೇಷವಾಗಿರಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ನಾನು ಯೂಸ್ಫುಲ್ ಆಗಿರೋವಂಥ ಕಂಟೆಂಟನ್ನು ಮಾತ್ರ ಇಟ್ಕೊಂಡು ಇಟ್ಕೊಂಡು ನಾನು ವಿಡಿಯೋನ ಮಾಡ್ಕೊಂಡಿರ್ತೀನಿ. ಹಾಗಾಗಿ ಪೂರ್ತಿ ಒಂದು ಡೇದ್ದು ಲಾಗ್ನ ನಾನು ನಿಮ್ಮ ಜೊತೆ ಮಾಡೋದಕ್ಕಾಗಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ ಕೂಡ ತಿಳಿಸಿ ನನಗೆ. ಇತ್ತೀಚೆಗೆ ನನಗಂತೂ ಫುಲ್ಲು ಈ ಗಿಡಗಳ ಮೇಲೆ ಫುಲ್ಲು ಲವ್ ಬಂದುಬಿಟ್ಟಿದೆ ಅಂತಲೇ ಹೇಳ್ಬೇ ಹೇಳ್ಬೋದು. ಎಷ್ಟು ಖುಷಿ ಆಗ್ತಿದೆ ಗಿಡಗಳು ಅಷ್ಟು ಚೆನ್ನಾಗಿ ಬೆಳೀತಿರೋದು ನೋಡಿಬಿಟ್ಟು. ಅದರಲ್ಲೂ ಕೂಡ ಮನೆ ಬಾಗಿಲು ಮುಂದ್ಗಡೆ ಈ ರೀತಿ ಪಾಟ್ಸ್ಗಳನ್ನು ಹಾಕ್ಕೊಂಡಿರೋದು, ಅದರಲ್ಲಿ ಇಷ್ಟು ಚೆನ್ನಾಗಿ ಹೂವುಗಳು ಬಿಟ್ಟಿರೋದು, ಇದೆಲ್ಲ ನೋಡಿದರೆ ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ, ಹೇಳೋದಕ್ಕೆ ಆಗಲ್ಲ ಅದನ್ನು. ಸೊ ಹಾಗಾಗಿ ಒಂದಲ್ಲ ಎರಡಲ್ಲ ಈ ಥರ ಪೂರ್ತಿಯಾಗಿ ಮನೆ ತುಂಬ ಈ ಥರ ಗಿಡಗಳನ್ನು ಹಾಕ್ಕೊಳ್ಬೇಕು ಅಂತ ಅಂದ್ಕೊಂಡು ಅಲ್ಲಲ್ಲಿ ಅಲ್ಲಲ್ಲಿ ಎಲ್ಲಿ ಸಿಗುತ್ತೋ ಅಲ್ಲಿ ಗಿಡಗಳನ್ನು ನಾನು ತೊಗೊಂಡು ಬೇರೆಯವ್ರ ಮನೆ ಹತ್ರ ಇದ್ದರೆ ಅದನ್ನು ಕೇಳಿಕೊಂಡು ಇಸ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ ನೋಡಿ. ಅದರಲ್ಲೂ ಕೂಡ ಈ ಹೂವು ಹೇಗೆ ಅಂತಂದರೆ ಬೆಳಗ್ಗೆ ಸ್ವಲ್ಪ ಏಯ್ಟ್ ತರ್ಟಿ ಟೈಮಲ್ಲಿ ಸ್ವಲ್ಪ ಬಿಸಿಲು ಬೇಗ ಬಂತು ಅಂದರೆ ಬಿಸಿಲಿಗೆ ಬೇಗ ಅರಳಿಬಿಡುತ್ತೆ. ಹಾಗೇ ಒಂದು ಟೆನ್ ಟೆನ್ ತರ್ಟಿ ಅನ್ನೋಷ್ಟರಲ್ಲಿ ಬಿಸಿಲು ಜಾಸ್ತಿ ಇತ್ತಂದರೆ ಬಾಡೋಗ್ಬಿಡುತ್ತೆ. ಇವತ್ತು ಫುಲ್ಲು ಮಳೆ ಬೀಳ್ತಾ ಇದೆ, ಫುಲ್ಲು ಒಂಥರ ಮೋಡ ಕವಿದೋಗ್ಬಿಟ್ಟಿದೆ. ಹಾಗಾಗಿ ಮಧ್ಯಾಹ್ನ ತ್ರೀ ಓ ಕ್ಲಾಕ್ ಆದರೂ ಕೂಡ ಬಾಡಿಲ್ಲ, ಅಷ್ಟು ಚೆನ್ನಾಗಿ ಗಿಡದ ತುಂಬ ತುಂಬ್ಕೊಂಡ್ಬಿಟ್ಟಿದೆ ಹೂವು ಎಲ್ಲ. ತುಂಬಾ ಖುಷಿ ಅನ್ನಿಸ್ತಾ ಇದೆ. ದಿನ ಬೇಗ ಬಾಡೋಗ್ಬಿಡೋದು, ಯಾಕಾದರೂ ಬಾಡೋಯ್ತೋ ಅಂತ ಅನ್ನಿಸ್ಬಿಡ್ತಿತ್ತು ನನಗೆ. ಇವತ್ತು ಫುಲ್ಲು ಮಳೆ ಸುರಿತಾ ಇರೋದ್ರಿಂದ ತುಂಬ ಚೆನ್ನಾಗಿ ಎಲ್ಲ ಗಿಡಗಳಲ್ಲಿ ಕೂಡ ಕೆಳಗಡೆ ಪಾಟಲ್ಲಿ ಇಟ್ಕೊಂಡಿದ್ದೀನಿ, ಮೇಲ್ಗಡೆ ಈ ಥರ ಹ್ಯಾಂಗಿಂಗ್ಸ್ಗೂ ಹಾಕ್ಕೊಂಡಿದ್ದೀನಿ. ತುಂಬ ಅವನ್ನೆಲ್ಲ ನೋಡಿದಾಗ ಒಂಥರ ಖುಷಿ ಅನಿಸೋದು. ಪ್ರತಿದಿನ ಅದರ ವೀಡಿಯೋನೇ <laughs> ಮಾಡ್ತಿರಬೇಕು ಅನ್ನೋಷ್ಟು ಖುಷಿ ಆಗಿಬಿಡುತ್ತೆ ನನಗೆ. ಸೊ ಈ ಕಡೆ ಕೂಡ ಈ ಹೂವು ಕೂಡ ಅಷ್ಟೇ, ಒಂದೊಂದು ಸಾರಿ ತುಂಬ ಗಿಡದ ತುಂಬ ಬಿಟ್ಬಿಡುತ್ತೆ. ಇವತ್ತು ಆ್ಯಕ್ಚುಲಿ ಒಂದೇ ಬಿಟ್ಟಿದೆ. ಸೊ ಏನೇ ಇದ್ದರೂ ಕೂಡ ಆ ಗಿಡಗಳು ಆ ಒಂದು ಪಾಸಿಟಿವ್ನೆಸ್ಸು ಏನು ಇರುತ್ತಲ್ವ, ಅದು ಇಂಥದ್ದು ನೋಡಿದಾಗ ಮನಸ್ಸಿಗೆ ಏನೋ ಒಂಥರ ಹಿತ ಖುಷಿ ಅಂತ ಅನಿಸುತ್ತೆ. ಬೇಕಾದರೆ ಅದು ಬೇಕು, ನಾವು ನಮ್ಮ ಕೈಯಿಂದಾನೇ ಬೆಳೆಸಿದಂಥ ಗಿಡಗಳು ಇಷ್ಟು ಹಚ್ಚ ಹಸಿರಾಗಿ ಬೆಳೆದಾಗ ಅಷ್ಟು ಖುಷಿ ಅನಿಸುತ್ತೆ ನೋಡಿ. ನೀವು ಕೂಡ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಂ, ಈ ಕಡೆ ಬರ್ರಿ ಒಳಗಡೆ. ಚೆನ್ನಾಗಾಯ್ತಿಲ್ಲ? ಮನೆಗೆ ಹೋಗಿ ಹೇಳ್ರಿ. ಹ್ಞೂ, ಎಲ್ಲರೂ ಚೆನ್ನಾಗಿ ಮಾಡಿರಾ?
ಚೆನ್ನಾಗಿ ಮಾಡಿರ ಎಲ್ರು? ಹ್ಞೂ ಈ ಸರಿ ಕಪ್ ನಮ್ಮದೇನಾ? ಹಾಂ ಅಲ್ಲ ನಿಹಾರಿಕಾ, ಕಪ್ ತಗೊಳ್ತೀರಾ?
ಫಸ್ಟ್ ಯಾರಿಗೆ ಕೊಟ್ಟು?
ಟ್ರೋಫಿ ತಗೋತೀರಾ ಇಲ್ಲ?
ಎರಡು ತಗೊಂತೀನಿ.
ಟ್ರೋಫಿ ತಗೋತೀರಿ, ಮೆಡಲು ತಗೊಳ್ತೀರಿ? ಹಾಂ, ಎಲ್ಲರೂ ಚೆನ್ನಾಗಿ ಮಾಡಿರಲ್ಲ? Very good, all the best for your results. ಹಾಂ, ನೆಕ್ಸ್ಟ್ ರಿಸಲ್ಟ್ಸ್ಗೆ ನಿಮಗೆಲ್ಲ ಒಳ್ಳೇದಾಗಲಿ, ಆಲ್ the best ನಿಮಗೆಲ್ಲ. ಹ್ಞೂ ಎಲ್ಲರೂ ಮುಗಿಸಿರಾ? ಈಗ ಪೇರೆಂಟ್ಸ್ಗೋಸ್ಕರ ವೇಟಿಂಗಾ? ಕೂತ್ಕೊಳ್ರಿ, ಪೇರೆಂಟ್ಸ್ ಬರೋವರೆಗೂ ಕೂತ್ಕೊಳ್ರಿ. ಬೈ ವಾಕ್ ಯಾರು ಹೋಗೋರು? ತನ್ಮಯ್, ನೀನು ಬೈ ವಾಕ್ ಅಲ್ಲ ಹೋಗೋದು? ಹೋಗು, ನೀನು ಕೂತ್ಕೊಳ್ರಮ್ಮ, ಪೇರೆಂಟ್ಸಿಗೆ ಫೋನ್ ಮಾಡ್ತದ, ಹೋಗು ಅಂತ್ರಿ. ಹಾಂ, ಬಾಯ್ ಮಾ. ಕೂಡ ಅಭಿ, ನಿಮ್ಮ ಪೇರೆಂಟ್ಸಿಗೆ ಫೋನ್ ಮಾಡಬೇಕಾ? ಹ್ಞೂ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆಲ್ಲ ಯಾವುದಾದ್ರೂ ಒಂದು ಕಾಣಿಕೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching. Bye bye.